ಆಯ್ತಾ?
ಪ್ರೊಡ್ಯೂಸರ್ಸ್ ಬರಲಿ.
ಓಕೆ ಪ್ರೊಡ್ಯೂಸರ್ ಸರ್, ದಯವಿಟ್ಟು shivanna ನಿಮಗೋಸ್ಕರ ಒಂದು ಸ್ಪೆಷಲ್ ಗಿಫ್ಟ್ ಇದೆ ಸರ್.
ಈಗ
ನಮ್ಮ ಡೈರೆಕ್ಟರ್ ಬಂದಾಗಿದ್ದಾರೆ, ಆ ಸ್ಪೆಷಲ್ ಗಿಫ್ಟ್ ಹೇಳು.
ಶಿವಣ್ಣಗೋಸ್ಕರ ಒಂದು ಸ್ಪೆಷಲ್ ಗಿಫ್ಟ್ ಅನ್ನ ನಿರ್ಮಾಪಕರಿಬ್ರು ತಂದಿದ್ದಾರೆ. kaalapatthar ಸಿನಿಮಾದ ನಿರ್ಮಾಪಕರಾದಂತಹ ನಾಗರಾಜ್ ಹಾಗೂ ಸುರೇಶ್ ಅವರು. ಆ ಗಿಫ್ಟ್ ಏನು ಅಂತ ನಮ್ಗಂತೂ ಗೊತ್ತಿಲ್ಲ, shivanna ಇಲ್ಲೇ ಓಪನ್ ಮಾಡ್ತಾರೆ.
Shiva, yes, can we get the gift? Gift ತಗೊಂಡ್ ಬನ್ನಿ ಸ್ವಲ್ಪ, ಸರ್ಪ್ರೈಸ್ ಅದು. shivanna ನೀವೇ ಓಪನ್ ಮಾಡಬೇಕು ದಯವಿಟ್ಟು.
ಏನಿರ್ಬೋದು ಅದರಲ್ಲಿ?
Guess, guess, guess.
Guess ಮಾಡಿ.
ಗೆಸ್ ಮಾಡಿ, ಗೆಸ್ ಮಾಡಿ, ಗೆಸ್ ಮಾಡಿ.
Event partner Raj Events and Hospitality, founder and director Rakesh ಅವರು, ಜೊತೆಗೆ ಡೈರೆಕ್ಟರ್ ಅಶ್ವಿನ್ ಇವರು ಕೂಡ ಶಿವಣ್ಣಗೋಸ್ಕರ.